Hello friends, Banjara marriage ನಡೆದೇವ್ರಿ ರುಮ್ಮನ್ಗುಡ್ ತಾಂಡ. ನಮ್ಮ ಫ್ರೆಂಡ್ ಒಂದು ಅದ, ನಾನು ಮತ್ತು ನಮ್ಮ ಕ್ಲಾಸ್ಮೇಟ್ ಫ್ರೆಂಡು ಕೊಚಿಕು, ಇನ್ನೊಬ್ಬರು ಹೊಂಟಾರ. ಯಾವಾಗ ಬರ್ತಾನೆ ಬ್ಯಾ ಬಂದು ನೋಡ್ರಿ.
ಹ್ಮ್ ಕೊಡ್ತಾನ ದೊಡ್ಡ
ಟ್ಯಾಂಕ್ ಫುಲ್ ಆಲ್ತು ಒಂದು ಲೀಟರ್ದಾಗ ಈಗ.
ಗಾಡಿ ಸರಿ ಮಾಡಿರಿ ಈಗಾರ.
Pandu
ಎಲ್ಲಿ ಹೋಗಿ ಬರ್ತಾವ್ರಿ ಆಕಾಶ?
ನಾವ್ ಸ್ನೇಹಿತರೆ ಲಗ್ನ ಆಗೈತ್ರಿ.
ಬರ್ತಾ ಆಗ್ಯಾವ್ರಿ, ನಡಿತೇವ್ರಿ ಆಕಾಶ್.
वो वो डायलॉग और कर लेने आता ना।
ಚಲೋ, ಹಾಂ ಚಲೋ.
ಊರ್ಲೇನ್ ಟ್ರಾಫಿಕ್ ಅಷ್ಟನ.
ಓ ಚಂದನ್ ಕೇರ ರೀಚ್ ಆಲತ್ತೇವಿ. ಚಂದನ್ ಕೇರ.
गवर्नमेंट अब चल रही तो सही है।
ಯಾರು ಅದಾರ?
ರಾಹುಲ್ ಏನು ಮಾಡ್ತೀರಿ? ಬರ್ರಿ.
ನಮಸ್ಕಾರ ರೀ ರಾಹುಲ್.
वो कंप्यूटर में तो बहुत भारी होता था आगे और नहीं बात कर रहा ना।
ನಮಸ್ಕಾರ ರೀ ರಾಹುಲ್. ಇಲ್ಲ ಮತ್ತೆ ಆಮೇಲೆ ಆಮೇಲೆ ಬತ್ ಮತ್ತೆ ಬರ್ತೇವೆ,
ಮತ್ತೆ ಯಾವಾಗ ನೀ ಯಾವ ನಮ್ದು ಇಲ್ಲ ಏನಿಲ್ಲ.
ಮತ್ತೆ ಬರ್ತೇವೆ. ಏ तू ಫೋನ್ कितना देर तक करता रे बात? हाँ ಚಲೋ ಬಿ ಜಲ್ದಿ ಮತ್ತೆ ಮತ್ತೆ ಅವರ ಬರ್ತೇವೆ ಅವ್ರು, ಮತ್ತೆ ಆಮೇಲೆ ಮಾಡಮ್.
ರೀ ಏ ಬ್ಯಾಡ್ರಿ, ಮತ್ತೆ ಯಾವಾಗಾರ ನೋಡಮ್ಮಿ.
ಹಾಂ
ನೀ ಯಾವ ಮತ್ತೆ ಸಿಗ್ತೇವ?
ಇಲ್ಲೇ ಈಗ ಕೊಟ್ಟಿಗೆ ಚಂದನಕೆರೆ ನಾಲ್ಕು ಕಿಲೋಮೀಟ್ರ್ ಅದ.
ಏ ಅವನು
ಆಯ್ತು ರೀ, ನಡಿತೇವ್ರಿ.
ನಮ್ಗೆ ಯಾರು ಎಕ್ಸಾಂಪಲ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಯಾನ.
ಜಂಪ್ ದಿಖಾಯಿದ್ದೀರ. ನಮ್ಮ ನೈನ್ತ್ ಟೆಂತ್ ಸ್ಕೂಲ್ ನೋಡ್ರಿ ಇದು. ಆಲ್ಮೋಸ್ಟ್ ಏ ಲೈಟ್ನ ಏನ ಅಂದಾರ ಪೂರ.
ಬಿಲ್ಡಿಂಗ್ ಆಗ್ಯಾವ. ಹಾಗೆ
ಇದು ಹಿಂದ್ ಗುಂಪ ಎರಡಕ್ಕೆ ಊಟಕ್ಕೆ ಬಿಡ್ತಾರೆ. ಈ ಕಡೆ ಓಡಾಡ್ತಿದ್ದೇವೆ. ಇಲ್ಲಿ ಬಂದು ಇಲ್ಲೊಂದು ದುಕಾನ್ ಅದ ಕಿಲ್ಲಿಕ ಇಲ್ಲಿ ದುಕಾನ್ದಾಗ ಆ ಈ ದುಕಾನ್ ಇದು ಇಲ್ಲಿ ತಿಲ್ಲಕ್ ಹೋಗ್ತೇವೆ.
ನೀರ್ ಆಯ್ ದುಕಾನ್ ರೀ, ಆಯ್ ಅಲ್ಲಿ ಬಂದ್ ನೀರ್ ಕುಡಿತಿದೇವ್ರಿ.
ಎರಡಕ್ಕೆ ಬಂದು ಎಲ್ಲಿ ಕಲ್ ಕಲ್ ನೀರು ಕುಡಿತೇವ ಬಾಯ್ದಾಗ ಕಲ್ ಬಾಯಿ ಕಾಣ್ತದೆ.
ಅಲ್ಲಿ ಅಲ್ಲಿ ಎಕ್ಸರ್ಸೈಸ್ ಮಾಡ್ತಿದೇವ್ರಿ ಈ ಕಡೆ ಮಂದಿ.
ಇಲ್ಲಿ ಎಕ್ಸರ್ಸೈಸ್ ಮಾಡ್ತಿದ್ದೇವಲ್ಲ. ಹಾಂ ರೈಟ್. ಇಲ್ಲಿ ಟೈಮ್ ಪಾಸ್ ಮಾಡ್ತಿದ್ದೇವೆ ಎರಡಕ್ಕೆ.
ಕಿತ್ನಾ ಊರ್ ದಾಟ್ನಾ ಪಟೇಲ
ಊರು ಒಂದು ಕ್ಲಾಸು ಮತ್ಲಬ್ ಏಕ್ ಊರು ದಾಟೆ ಅಭಿ ಎರಡು ಊರು ದಾಟ್ನ ಬಂದೇವ್ರಿ ಥಂಡಾಗ.
ಅಭಿ ಊರ್ ದಾಟೆ.
ನಮ್ಮ ಹೋಟೆಲ್ ಮೊಬೈಲ್ ಬ್ಯಾಲೆನ್ಸ್ ಇಲ್ಲೇನೋ, ಬ್ಯಾಲೆನ್ಸ್ नहीं है क्या? क्या है प्रॉब्लम?
नेटवर्क
रिचार्ज नहीं,
नेटवर्क नहीं है।
ये का सिम में हेलो कचरा।
चुप बोलते
अरे दोस्त का मेरा नेटवर्क चलेगा यहाँ मैं इस
ಬಂದೇವಿ
ನಾವು ಬಂದೆವು.
ನಾವು ಬಂದ್ किधर है शादी पट्टे? कोई भी नहीं दिख रहा।
ये ये कालू दोस्त अपना।
क्या बोलता है मालूम है?
कौन?
अजय जी क्या बोलता है, अभी तो आया मैं ना किधर है, क्या करने का, अभी तो आया जस्ट मैं ही।
कच्ची क्या दुमड़ी ने आवाज नहीं पुकारा।
होते उसका घर।
हाँ आवाज भी नहीं आ रही कुछ।
हाँ मैं दारू।
ಟೀಚ್ ಅದೇವ್ರಿ. ನಮ್ಮ ಪಟೇಲ್ ಅವ್ರು ಡ್ಯಾನ್ಸ್ ನೋಡ್ರಿ, ಡ್ಯಾನ್ಸ್ ಖತರ್ನಾಕ್ ಹೊಡಿತಾರೆ ಈಗ ಅವ್ರು ಡ್ಯಾನ್ಸ್ ಅದ ಈಗ.
ಅದು ಇಬ್ರಾಹಿಂ ಗುಡಿ.
ರೆಡ್ಡಿ ಮೈ ಮುರಿಯತ್ತಾಗ ಡ್ಯಾನ್ಸ್ ಹೊಡಿಬೇಕು ಗೊತ್ತ.
ಹಾ ರೀ ಸರ್.
ಹಾಂ ಚ ಡೆವಲಪ್ ಪೂರಾ ಥಂಡ ಅನ್ಸಲ್ದಿದು ಊರು ಅನ್ಸ್ಲತ್ತು ಪಟೇಲ್. ಅದಕ್ಕೆ ಹ್ಯಾಂಗ ನಡ್ಲಿ ದೊಡ್ಡದು ರೆಡ್ಡಿ. ರೊಮ್ಮನ್ ಕೂಡ ಸಣ್ಣದು ಕಾಣ್ತಾ ಇನ್ನ ರೊಮ್ಮನ್ ಕೂಡ ಸಣ್ಣ ದೊಡ್ಡದೇ ಅದು.
ಹ್ಮ್
ಮನಿನೇ ಬರಲ್ಲ, ಏಡ್ ನಡ್ಕೊತ ನಡ್ದೇವಿ ಬಂದೇವಿ ಬಂತು ನೋಡ್ರಿ.
ಇದು ನಮ್ಮ ಸ್ನೇಹಿತ ಚವ್ಹಾಣ್ ಚವ್ಹಾಣ್ ರಾಠೋಡು
ಇಲ್ಲ ಚಿನ್ನ ಚಿನ್ನ ರಾಥೋಡ್ ನೋಡವಿ ಅಡಿಕಿಲ್ಲ ಒಂದು ಫೋಟೋ ಹೊಡಿ ಪೂರಾ ಮಸ್ತ್ ಅಲ್ಲ.
ಚಿನ್ನ ರಾಠೋಡ್ ಬಾ ಹಿಡ್ಕೊ.
ಹಾಂ ಡಿ ಜೆ ಖತರ್ನಾಕ್ ಅದಾವ ರೆಡ್ಡಿ. ಇಲ್ಲೇ ಡ್ಯಾನ್ಸ್ ನಮ್ಮ ಪಟೇಲನ್ ವ್ಯವಸ್ಥೆ ಮಾಡ್ತಾರ ಪೂರಾ. ನಮ್ಮ ಪಟೇಲವ್ರ ವ್ಯವಸ್ಥೆ ಭಾಳ ಆಗ್ತದ. ನಮ್ಮ ಕೈ ಆಟೋಮೆಟಿಕ್
ले ले थोड़ा मार।
ಥೋಡಾ ಮಾರ್ ರೆಡ್ಡಿ. ಅವ್ರ ಕ್ಯಾಮ್ರಾಮ್ಯಾನ್ಸ್ ಪರಿಚಯ ಎಲ್ಲ ನೋಡಿದಲ್ಲ, ಯಾವ್ದವರು
ಯಾವಾಗೋ ನೋಡ್ದಂಗ ಆಗ್ಯದ ಅವನಿಗೆ.
ಯಾರಿಗೋ ನಮ್ದು ಯಾರು ಎಲ್ಲೋ ಕರೆದಿರೋಡು ರೀ. ಏನೋ ಪ್ರೊಸೆಸ್ ನಡ್ದದ್ರಿ ಅಲ್ಲಿ ಅವ್ರ ರಿವಾಜು ಮದಿ ನಾಳೆಗೆ ಹ್ಞೂ ಪೂರಾ ಆಯ್ತು ರೆಡ್ಡಿ.
क्या तो उसका छोटा वाला किसको छोटा है तो उसके टाइम से उसको दे दिया उसको। उसको दो आदमी को बेटा क्या देता है विकास के देने का विकास
जो बड़ा रहता ना, बड़ा
उसको
इसकी शादी नहीं नहीं, इसका अभी जो बड़ा भाई था ना, इससे बड़ा, तो उसको दोनों में साथ में दिए
साथ में दे दिया उधर से। उसको जब भी उधर उधर नहीं देना था तो आज देने वाला था फिर विकास के टाइम से विकास को देता था। अब विकास
ಪಟೇಲ್ ಓ ಕ್ಯಾ ರೀ
ಆಡ್ಲಿಕ್ರ ನಡೀನಿ ಅನ್ನೋ ಅವನಿಗೆ ಹಿಂಗ. ಹ್ಮ್ ಬ್ಯಾರೆದು
खाना बना खाएंगे।
ಡಿ ಜೆ ಫುಲ್ ಜೋರ್ ಅದ ಇವತ್ತು ರಾತ್ರಿ. ರೆಡ್ಡಿ ಅವ್ರು ಇವತ್ತು ಮೈ ಮುರಿತ ಕುಣಿತಾರ ಇವತ್ತು. ರೇಟ್ ಪ್ರಸಾದ್ ಪ್ರಸಾದ್ ಕೊಡತ್ತಾರ ಅಡಿಯೋ.
ये स्वीट तो बनाना।
ಹೆಂಗದ ರೆಡ್ಡಿ? ಸರಿಯಾಗದ ಊಟದ ವ್ಯವಸ್ಥೆ ನಡೀತು ರೆಡ್ಡಿ. ಕತ್ತರ್ಸಿ ಊಟ ಮಾಡಮ್ ಈಗ. ಮಾಡಿ ಮೈ ಮುರಂಗ್ ಡ್ಯಾನ್ಸ್ ಹೊಡ್ಯಾಮಿ. ಇದು ನಾಳಿನ ಪ್ರೊಸೆಸ್ ನಡ್ದಲ್ಲ ಇಲ್ಲಿ. ಪೂರ್ ರೆಡ್ಡಿ ಅವರು ಈಗ ಊಟಕ್ಕೆ ನಡ್ದಾರ. ಏನೇ ನಡ್ದ ವ್ಯವಸ್ಥೆ ನೋಡಕಂತ. ಸೆ ಜಿಲೇಬಿ ರೆಡ್ಡಿ ಚಿಮ್ಮಂಚೋಳಿಂದ ಬಂದಾರ.
ನೋಡು ತಮ್ಮ.
ಎಲ್ಲೋ ಬಾಲಿಶ ಅವಿನ ಇದ್ರ ಹಾಕ್ಬೇಕೇನಲ್ಲ ರುಚಿ ಈಗ ಪಾಕದಾಗ ಏನ್ರ. ಊಟಕ್ಕೆ ನಡ್ದೇವಿ ಈಗ ರೆಡ್ಡಿ.
किधर? वहाँ पे।
ಚಪ್ಲಿ ಬೀಳತ್ತೇವ್ರಿ ಪಾಂಡವಣ್ಣ.
ಚಪ್ಪಲಿ ಬಿಟ್ಟು ಊಟಕ್ಕೆ ನಡ್ದೇವಿ. ಹಾಂ ಬಿಟ್ಟು ಹೋದನು.
ಬಿಟ್ಟೆ ಹೋದನಲ್ಲ. ಬಾ, ನಾ ಕರ್ಕೊಂಡು ಹೋಗ್ತೆ ಬಾ.
ಹಾಂ ಉಳ್ಳಾಕ ಹೊಂತಾನ ರೆಡ್ಡಿ. ನಾನ್ ವೆಜ್ ಊಟ ಐತ್ರಿ. ನಾವು ಊಟ ಮಾಡಲ್ಲ ಅಂದ ಸಲ ನಮ್ಮ ಸಲುವಾಗಿ ತೊಗರಿ ಬೇಳೆ ಮಾಡೋರು. ಊಟ ಮುಗಿತ್ರಿ ಶಿಸ್ತಾಗ. ಡ್ಯಾನ್ಸಿಗೆ. ಮದಿ ಮದಿ ಮಗಳಿಗೆ ಕರ್ಕೊಂಡು ನಡ್ಲಕ್ಕ ಮದಿ ಮಗಳಿಗೆ ಕರ್ಕೊಂಡು ಹೋಗ್ಲಕ್ ನಡ್ದಾರಿ. ನಾವು ಮದಿ ಮಗನಿಗೆ ಕರ್ಕೊಂಡ್ ಬಂದರು, ಇವರು ಮದಿ ಮಗಳಿಗೆ ಕರ್ಕೊಂಡ್ ನಡ್ದಾರ. ಫುಲ್ ಮಜಾ ಹೊಂಟದ್ರಿ, ಎಂಜಾಯ್ ಮಾಡತ್ತೇವೆ ಫುಲ್ ಡ್ಯಾನ್ಸ್. अभी क्या प्रोसेस चल रहा उधर?
दुल्हन को बुला लेके जा रहे हैं, दुल्हन को बुलाने।
हाँ धीमे धीमे. अरे अरे और खा चल रेड्डी. हाँ और खा चल.
हाँ। खुशी।
ಪಟೇಲ್ ಇವ ನೋಡಿಲ್ಲ.
हाँ वेरी गुड।
ಹಾಂ ಅಣ್ಣ,
हाँ डांस चालू करो।
ಮಾಡಮ್ ಮಾಡಮ್.
हाँ हाँ प्रेम देखो प्रेम
ಏ ಮದುವೆಗಳು ಯಾರು? ಓ thank you bye.
Ready.
ಇರ್ತಾರಪ್ಪ ನನಗೆ ಕಡೆ. और ಪಟೇಲ್ ಹಾಂ ಹೊಂಟಿದೆ. ಆ ಕಡೆ ಏನೋ ಪ್ರೊಸೆಸ್ ನಡ್ದದ್ರಿ. ಇಲ್ಲಿ ನಮ್ಮ ದೋಸ್ತ ಕೋಲ್ಡ್ ಡ್ರಿಂಕ್ಸ್ ಕುಡಿಯಮಂತ ಮನೆ ಕರ್ಕೊಂಡು ಬಂದನು. ರೆಡಿ ಏನಾರ ಅನಿಸಿಕೆಗಳು ಹೇಳ್ರಿ. ನಾವು ರೆಡಿ ನಿದ್ದೆ ಹೊಂಟದ. ಹಾಂ ಕಿದರ್ ಲಗದ
ಇಲ್ಲ ಇಲ್ಲ ಇಲ್ಲ.
ಪಟೇಲ್ ಅವ್ರ ವ್ಯವಸ್ಥೆ ಭಾಳ ನಡ್ದದ ಇಲ್ಲಿ.
दे ठंडो ಈಗ से ठंडे ಈಗ
ರೆಡಿ ಕಾ ಸ್ವಲ್ಪ ಬರಪ್ಪ ಇದಾನೆ ಬರ ಬರಪ್ಪ. ठंडा ಗಿಂಡ ಕುಣ್ದು ಕುಡ್ದೇವು ಈಗ.
बेटा काका
अरे ठंडा।
पटेल का व्यवस्था बहुत हो रहा है इधर. पटेल व्यवस्था ಬುಕ್ಕೊಳಲತ್ತದ. पार्टी चल रहा पटेल का पार्टी. पटेल ऐसा क्यों पकड़ो?
अबे ठंडा नहीं है, इसको ठंडा कर।
उसको ठंडा कर रहे क्या?
हाँ यार।
ये सो ನೆಂಟ್ರ ಮನಿ. ಡ್ಯಾನ್ಸು ಊಟ ಎಲ್ಲ ಆಯ್ತು. ಈಗ ನಂತರ ಕೋಲ್ಡ್ ಡ್ರಿಂಕ್ ಕುಡ್ಲಿಕ್ಕೆ ಬಂದೇವಿ. ಪಟೇಲನ್ ವ್ಯವಸ್ಥೆ ಮಸ್ತ್ ಮಾಡ್ರಿ ಈಗ ಇಲ್ಲಿ. ಈಗ ಏನಂತಾರ ಓಡೆ ಓಡೆ ಡ್ಯಾನ್ಸ್.
ಆಯ್ತು ರೀ, ಡಿ ಜೆ ಎಲ್ಲ ನಮ್ಮ ದೋಸ್ತರದು ಮಸ್ತ್ ಆಯ್ತು.
ಮಜಾ ಬಂತಲ್ಲ.
ಇಲ್ಲ ಟೈಮ್ ಎರಡು ಆಗ್ಯದ, ಜಂಪ್ ಕಾಣಲು.
ಟೈಮ್ ಎರಡಾಗ್ಯದ, ಜಂಪ್ ಕಾಣಲ್ದು
ರೆಡಿ ಸ್ಟೇಟ್ ಹೋದ ಹಾದಿ ಬಂತ ಹಿಂಗೆ ಹೋಗ್ಬೇಕು ಮತ್ತೆ.
ಪೂರಾ. ಫಸ್ಟ್ ಟೈಮ್ ನೋಡಿದೆ ಡ್ಯಾಡಿ ನಮ್ಮ Banjara marriage.
ನಾ ನೋಡಿದೆ ರೀ.
ನಾ ಫಸ್ಟ್ ಟೈಮ್ ನೋಡಿದೆ.
ಹೋಲ್ರಿ ಪಟೇಲ್.
ನಾನು ನಾಳೆಗೆ ನಾಳೆಗೆ ನಮಗ ಕಾಣಿಸ್ತದ.
ಯಾವ ಸೆಕೆಂಡ್ ಟೈಮ್
ನಾಳೆಗ್ ಕುಣಿತಾರ್ರಿ Pandu ಮಸ್ತ್ ಮತ್.
ನಾನು ನಾಳೆಗೆ ಅದಲ್ಲ.
ಹಾ, ಜಬರ್ದಸ್ತ್ ಆ ಕಡಿನ.
ರೆಡಿ ಸ್ಟೇಟ್ ಸ್ಟೇಟ್ ಹಾದಿ ಅದ ಒಲೆ.
ಹ್ಞೂ ರೋ.
ಹಾಂ.
ಓಕೆ, ವಿಡಿಯೋ ಎಂಡ್ ಮಾಡತ್ತೇವ್ರಿ.
ಹಾ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆಲ್ the best ರೀ.
ಆಲ್ the best ರೀ.